ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Karna ಧಾರಾವಾಹಿಯ ಹಿಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ nidhi ಅವರ ರೂಮಲ್ಲಿ karna ಅವರ ಜಾಕೆಟ್ ಇರುತ್ತೆ. ಅದನ್ನ ನೋಡಿರೋ ತೇಜಸ್ಸು ಏನಿದು, ಈ ಜಾಕೆಟು karna ಅವ್ರದ, ಈ ಜಾಕೆಟು ಯಾಕೆ ಇಲ್ಲಿದೆ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಜೊತೆಗೆ nitya ಕೂಡ ಬರ್ತಾರೆ. ಆಗ ತೇಜಸ್ ಅವರು nitya ಅವ್ರ ಜೊತೆ ಈ ವಿಷಯನ ಮಾತಾಡ್ತಾರೆ. ಆಗ ನಿತ್ಯಂಗೂ ಕೂಡ ಡೌಟ್ ಬರುತ್ತೆ. ಅಲ್ಲ, nidhi ಹುಡ್ಗ ಏನಾದರೂ karna ಇರ್ಬೋದಾ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಈ ಜಾಕೆಟ್ನ ನೋಡಿ ನೆನಪು ಮಾಡ್ಕೊಳ್ತಾರೆ. ಒಂದಿನ nidhi ನಾನು ನನ್ನ ಹುಡುಗನ ಜೊತೆ ಇದ್ದೀನಿ ಅಂತ ಹೇಳಿರ್ತಾರೆ. ಆಗ ತನ್ನ ಹುಡುಗನ ಹತ್ರನೇ ಡ್ರಾಪ್ ತಗೊಂಡು ಮನೆ ಹತ್ರ ಬಂದಿರ್ತಾರೆ. ಆದ್ರೆ ಆಗ ನಿತ್ಯಂಗೆ nidhi ಹುಡುಗನ್ನ ನೋಡೋದಿಕ್ಕೆ ಆಗಿರೋದಿಲ್ಲ. nidhi ಕರ್ಣನ್ ಜೊತೆ ಬಂದಿರೋ ಖುಷಿಗೆ ಕರ್ಣನ್ ಜಾಕೆಟ್ನ ಎತ್ಕೊಂಡು ಬಂದಿರ್ತಾಳೆ. ಆ ಕ್ಷಣದಲ್ಲಿ ತಗೊಂಡ್ ಬಂದಿರೋ ಜಾಕೆಟ್ ಅಲ್ವಾ ಇದು ಅಂತ ನೆನಪು ಮಾಡ್ಕೊಳ್ತಾರೆ. ಖಂಡಿತ ಇದು nidhi ಹುಡುಗಂದೇ ಆಗಿರುತ್ತೆ. ಆದ್ರೆ ಕರ್ಣನ nidhi ಹುಡುಗ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಈ ವಿಷಯನ ಅವಳ ಹತ್ರನೇ ಮಾತಾಡಿ ನಾನು ಕ್ಲಿಯರ್ ಮಾಡ್ಕೋಬೇಕು ಅಂತ ಕಾಯ್ತಾ ಇರ್ತಾಳೆ. ಅಷ್ಟೊತ್ತಿಗೆ nidhi ಕೂಡ ಮನೆಗೆ ಬರ್ತಾಳೆ. nidhi, ನಾನು ನಿನ್ ಜೊತೆ ಸ್ವಲ್ಪ ಮಾತಾಡ್ಬೇಕು ಬಾ ಅಂತ ಕರ್ಕೊಂಡು ಹೋಗ್ತಾಳೆ. ಆಗ ಅಕ್ಕ ಎಲ್ಲಿಗಕ್ಕ, ಏನ್ ವಿಷಯ ಅಂತ ಕೇಳ್ತಾರೆ. ಆ ವಿಷಯನ ನೀನೇ ಹೇಳ್ಬೇಕು ಅಂತ ಹೇಳ್ತಾರೆ. ನಾನು ಒಂದು ವಿಷಯನ ಕೇಳ್ತೀನಿ, ನೀನು ಆ ವಿಷಯದಲ್ಲಿ ಪ್ರಾಮಾಣಿಕವಾಗಿ ಉತ್ತರನ ಕೊಡ್ಬೇಕು ಅಂತ ಹೇಳ್ತಾರೆ. ಆಗ nidhi ಏನಿರ್ಬೋದು ಅಂತ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಆಗ nitya ಅವರು, ಅಲ್ಲ nidhi, ಈ ಜಾಕೆಟು ಯಾರ್ದು? ಕರ್ಣದೇನಾ? ನಿನ್ನ ಹುಡ್ಗ ಕರ್ಣನಾ? ನೀನು ಮತ್ತೆ karna ಇಬ್ರು ಕೂಡ ಒಬ್ರಿಗೊಬ್ರು ಪ್ರೀತಿಸ್ತಾ ಇದ್ದೀರಾ ಅಂತ ಕೇಳ್ತಾರೆ. ಆಗ ನಿಧಿಗೆ ತುಂಬಾನೇ ಭಯ ಆಗುತ್ತೆ. ಅಯ್ಯೋ ಏನ್ ಮಾಡೋದು, ಅಕ್ಕಂಗೆ ಈ ವಿಷಯನ ಹೇಳಿದ್ರೆ ನನ್ನನ್ನು ಸುಮ್ಮನೆ ಬಿಡೋದಿಲ್ಲ, ಏನ್ ಮಾಡೋದು, ಏನ್ ಸುಳ್ಳು ಹೇಳೋದು, ಏನಪ್ಪ ಮಾಡೋದು ದೇವ್ರೆ ನೀನೇ ಕಾಪಾಡಪ್ಪ ಅಂತ ಹೇಳಿ, ಚೇಚೆ ಆ ಥರ ಅಲ್ಲ, karna ಸರು ನನ್ನ ಹುಡುಗ ಅಲ್ಲ, ನನ್ನ ಹುಡುಗ ಯಾರು ಅಂತ ಬಾಯ್ ಬಿಡ್ಸೋಕ್ಕೋಸ್ಕರ ನೀನು ಈ ರೀತಿ ಪ್ಲ್ಯಾನ್ ಮಾಡ್ತಾ ಇದೀಯ ಅಂತ ನನಗೆ ಚೆನ್ನಾಗಿ ಗೊತ್ತು ಅಂತ ಪ್ಲೇಟ್ನ ರಿವರ್ಸ್ ಮಾಡಿಬಿಡ್ತಾಳೆ. ಆಗ nitya ಅವರು, ನೋಡು nidhi, ನನ್ನ ವಿಷಯದಲ್ಲಿ ಅಜ್ಜಿ ಯೋಚನೆ ಮಾಡ್ದಾಗೆ ನಿನ್ನ ವಿಷಯದಲ್ಲೂ ಆ ರೀತಿ ಆಗಬಾರ್ದು, ಅದಕ್ಕೆ ಕೇಳ್ತಾ ಇದ್ದೀನಿ, ನಾನು ಸೀರಿಯಸ್ ಆಗಿ ಕೇಳ್ತಾ ಇದ್ದೀನಿ, ತರಲೆ ಮಾಡ್ಬೇಡ, ಹೇಳು ನಿನ್ನ ಹುಡುಗ ಕರ್ಣನ ಅಂತ ಕೇಳ್ತಾರೆ. ಆಗ ಏನು ಮಾಡಬೇಕು ಅಂತ ಗೊತ್ತಾಗದೆ nidhi, ಇಲ್ಲ ಅಕ್ಕ, karna ಸರ್ ಅಂತೂ ನನ್ನ ಹುಡುಗ ಅಲ್ಲ, ನನ್ನ ಹುಡುಗ ಯಾರು ಅಂತ ನಾನು ನಿನಗೆ ಹೇಳೋದಿಲ್ಲ ಅಂತ ಹೇಳ್ತಾರೆ. ಆಗ nitya ಅವರು, ನೋಡು nidhi, ನಾಳೆ ಹಬ್ಬ ಇದೆ, ನಿನ್ನ ಹುಡುಗನ್ನ ನಾಳೆ ಬರೋದಕ್ಕೆ ಹೇಳಬೇಕು, ನೀನು ಯಾವುದೇ ರೀತಿ ನನಗೆ ರೀಸನ್ನ ಕೊಡೋ ಹಾಗಿಲ್ಲ ಅಂತ ಹೇಳ್ತಾರೆ. ಆಗ nidhi, ಅಕ್ಕ ಏನು ಹೇಳ್ತಿದ್ಯಾ ನೀನು, ಅಕ್ಕ ನನ್ನ ಮಾತು ಕೇಳಕ್ಕ ಅಂತ ಹೇಳಿದ್ರು ಕೂಡ ಅಲ್ಲಿಂದ ಕೇಳಿಸ್ಕೊಳ್ದೆ ಹೋಗ್ತಾರೆ. ನೆಕ್ಸ್ಟ್ ಡೇ ಹಬ್ಬದ ಪ್ರಿಪ್ರೇಷನ್ನು ಚೆನ್ನಾಗೇ ನಡೀತಾ ಇರುತ್ತೆ. ಆಗ nidhi ದೇವ್ರ ಹತ್ರ ಹೋಗಿ ನಾನು ಏನಪ್ಪ ಮಾಡೋದು, ಅಕ್ಕ ನೋಡಿದ್ರೆ karna ಸರ್ ಅವ್ರನ್ನ ಕರ್ಕೊಂಬರೋದಕ್ಕೆ ಹೇಳ್ತಿದ್ದಾರೆ, ನಾನು ಏನು ಮಾಡೋದು, karna ಅವರೇ ನನ್ನ ಹುಡುಗ ಅಂತ ನಾನು ಹೇಗೆ ಹೇಳಲಿ, ಹೇಗೆ ಅವ್ರನ್ನ ಕಳಿಸ್ಲಿ, ಗಣಪ ನೀನೇ ಕಾಪಾಡಪ್ಪ ಅಂತ ಬೇಡ್ಕೊಳ್ತಾ ಇರ್ತಾರೆ. ನಂತರ nidhi ಅವರು ಕಿಚನ್ ಕಡೆ ಹೋಗ್ತಾರೆ. ಅಲ್ಲಿ nitya ಅವರು ಸ್ವೀಟ್ನ ಇಟ್ಕೊಂಡು ನಿಂತಿರ್ತಾರೆ. ಆಗ nidhi ತಗೊಳ್ಳೋದಕ್ಕೆ ಅಂತ ಹೋದ್ರೆ, ನೋ ನೋ ದೂರ ನಿಲ್ಲು ನೀನು ಅಂತ ಹೇಳ್ತಾರೆ. ಏನಕ್ಕ ನೀನು ಒಂದೇ ಒಂದು ಕೊಡೆ, ಓ ಮಡಿನಾ ಅಂತ ಹೇಳ್ತಾರೆ. ಆಗ nitya ಅವರು ಮಡಿ ಮೈಲ್ಗೆ ಅನ್ನೋ ವಿಷಯ ಅಲ್ಲ, ಅಲ್ಲ, ನೀನಿನ್ನೂ ಹೋಗಿಲ್ವಾ ಅಂತ ಹೇಳ್ತಾರೆ. ಆಗ nidhi ಅವರು ಎಲ್ಲಿಗಕ್ಕ ಅಂತ ಕೇಳಿದ್ರೆ ಆಗ nitya ಅವರು ನಿನ್ನ ಹುಡುಗನ್ನ ಕರ್ಕೊಂಬರೋದಕ್ಕೆ ಹೇಳಿದೆ ಅಲ್ವಾ ಅಂತ ಹೇಳ್ತಾರೆ. ಆಗ nidhiಗೆ ಚಿಂತೆ ಆಗುತ್ತೆ, ದೇವ್ರೆ ನೀನೇ ಯಾವುದೋ ಒಂದು ರೂಪದಲ್ಲಿ ಕಾಪಾಡಪ್ಪ ಅಂತ ಬೇಡ್ಕೊಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ಕಾಲಿಂಗ್ ಬೆಲ್ ಶುರುವಾಗುತ್ತೆ. ಆಗ nitya ಅವರು, ಏ ಯಾರೋ ಬಂದರು, ನಿನ್ನ ಹುಡುಗನೇ ಇರ್ಬೋದು ಅನ್ಸುತ್ತೆ, ನೋಡೋಣ ನಡಿ ಅಂತ ಕರ್ಕೊಂಡು ಹೋಗ್ತಾರೆ. ಆಗ nidhi ಅವರು ಕೂಡ nitya ಜೊತೆ ಹೋಗ್ತಾರೆ. ಡೋರ್ ತೆಗೆದು ಓಪನ್ ಮಾಡಿ ನೋಡಿದ್ರೆ karna ಅವರೇ ಬಂದಿರ್ತಾರೆ. ಅದನ್ನು ನೋಡಿ nidhiಗಂತೂ ತುಂಬಾನೇ ಖುಷಿ ಆಗುತ್ತೆ. ಆಗ nitya ಅವರು karnaನ ನೋಡಿ, ಅಲ್ಲ karna ಅವರೇ nidhi ಹುಡುಗನ ಅಂತ ತುಂಬಾನೇ ಆಶ್ಚರ್ಯದಲ್ಲಿ ನೋಡ್ತಾ ಇರ್ತಾರೆ. ಆಗ karna ಅವರು ಹುಡುಗನ ಕಡೆಯವ್ರನ್ನ ಮನೆ ಒಳಗಡೆ welcome ಮಾಡಲ್ವಾ ಅಂತ ಕೇಳ್ತಾರೆ. ಆ ವಿಷಯ ಅಂತೂ ಕೇಳಿ nityaಂಗೆ ಫುಲ್ ಶಾಕ್ ಆಗುತ್ತೆ. nityaಗೆ karnaವನೇ nidhi ಹುಡುಗ ಅಂತ ತುಂಬಾನೇ ಬಲವಾಗಿ ಡೌಟ್ ಬಂದಿದೆ. ಮುಂದೆ ಏನಾಗುತ್ತೆ ಅಂತ ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.